ಸ್ಮಾಲ್ ಸ್ಕ್ರೀನ್ ಆಗಲಿ ಸಿನಿಮಾ ಆಗಲಿ ಶಿಫ್ಟ್ ಆಗಿದೆ ಹೇಗೆ ಅಂತ, how did it started, ಹೇಗೆ ಸ್ಟಾರ್ಟ್ ಆಯ್ತು ಅದು ಅಂತ?
ಸೊ ಹೀಗೆ ಆಡಿಷನ್ಸ್ ಮಾಡ್ತಾನೆ ಇಲ್ಲಿ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಾನು ಇದೇ ಜಾಗದಲ್ಲಿ ಸುಚಿತ್ರಲ್ಲೇ ನಾನು ಒಂದು ಆಡಿಷನ್, ಸಿನಿಮಾ ಆಡಿಷನ್ಗೆ ಬಂದಿದ್ದೆ. ಇಲ್ಲೇ ಬನಶಂಕರಿಲಿ ಒಂದು ಸೀರಿಯಲ್ ಆಡಿಷನ್ ನಡೀತಾ ಇದೆ, ಬರ್ತೀಯ ನೋಡಿ ಅಟೆಂಡ್ ಮಾಡಿ ಅಂತ ಯಾರೋ ಹೇಳ್ದ ಹಿಂಗೆ ಅಲ್ಲಿ ಆಡಿಷನ್ ಇದ್ದು.
ಹ್ಞೂ ಹ್ಞೂ
ಸರಿ, ನೀವೇ ಇಲ್ಲಿಗೂ ಬಂದಿದ್ದೀನಿ, ಆಡಿಷನ್ನು ಕೊಟ್ಟಿದ್ದೀನಿ, ಅದನ್ನು ಒಂದು ಟ್ರೈ ಮಾಡಿ ಬರೋಣ. I think Arishad Varga Arishad Varga ಅಂತ ಒಂದು ಸಿನಿಮಾ ಇದೆಯಲ್ಲ, ಅದ್ರದ್ದು ಆಡಿಷನ್ ಇಲ್ಲಿ ನಡೀತಾ ಇತ್ತು, ನಾನು ಅರವಿಂದ್ ಕಾಮತ್.
ಹೌದು. ಹ್ಞೂ ಹ್ಞೂ
ಸೊ ಅವಾಗ ಈ ಥರದ್ದು ಇದೆ ಹೋಗಿ ಅಂತ ಹೇಳಿ ಅಲ್ಲಿಗೆ ಹೋದಾಗ that is where I got to know Gata Vijay ಅವರು ಡೈರೆಕ್ಟ್ ಮಾಡ್ತಿದ್ದಾರೆ, ಕಿಚ್ಚ ಸುದೀಪ್ ಅವರ ಪ್ರೊಡಕ್ಷನ್ ಇದು ಅಂತ. ಸೊ ಆಗ ಆಡಿಷನ್ ಮಾಡಿ ಅದರಲ್ಲಿ ಸೆಲೆಕ್ಟ್ ಆಗಿ then serial ಪಯಣ ಶುರುವಾಗಿದ್ದು, ವಾರಸ್ದಾರ ಅನ್ನೋ ಸೀರಿಯಲ್.
ವಾರಸ್ದಾರ. ಹ್ಞೂ ಅಷ್ಟೊತ್ತಿಗೆ ವರ್ಕ್ ಮಾಡ್ಕೊಂಡು ವಾರಸ್ದಾರ ಮಾಡ್ತಾ ಇದ್ದ ಅವ್ರು?
Six seven
You had left the job?
ಇಲ್ಲ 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 I quit by then because ನಮ್ದೊಂದು ಸಿನಿಮಾ ಮುಹೂರ್ತ ಎಲ್ಲ ಮಾಡಿ, ಎರಡು ಸಿನಿಮಾ ಇನ್ಫ್ಯಾಕ್ಟ್ ಹಂಗೆ ಆಯಿತು.
Okay.
ಎರಡು ಸಿನಿಮಾದ ಮುಹೂರ್ತ ಆಗಿತ್ತು. ನಾನು ಕೆಲಸದಿಂದ ಕೆಲಸದಿಂದ ಸಬ್ಯಾಟಿಕಲ್ ತೊಗೊಂಡಿದ್ದೆ ಒಂದು ಆರು ತಿಂಗಳು.
ಹ್ಞೂ
I had no intention to go back.
<laughs>
ಅವ್ರಿಗೇನಂದ್ರೆ but ಹೇಳಬೇಕಲ್ಲ, ನಾಳೆ ದಿನ ಇನ್ ಕೇಸ್ ಏನಾದರೂ ಏನು ನಡೀಲಿಲ್ಲ ಅಂದ್ರೆ ನಾನು ವಾಪಸ್ ಬರ್ತೀನಿ ಅನ್ನೋದಕ್ಕೊಂದು ಒಂದು ಮಾತು ಓಪನ್ ಇಟ್ಕೊಂಡು ಯಾವುದು ಸಿನಿಮಾ ಅಂತಾನೆ.
ಶಾಸ್ತ್ರಕ್ಕೊಂದು ಹೇಳಿರೋಣ ಆ ಕಡೆ ಕಡೆ. ಸೊ ಆನೆಸ್ಟ್ ರೀಸನ್ಸೇ ಕೊಟ್ಟಿದ್ರಾ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ?
ಹಾಂ, ಆನೆಸ್ಟ್ ಆಗಿ Because ಅದು ಕ್ಲಿಯರ್ ಇತ್ತು.
ಓ, ಆನೆಸ್ಟಾಗಿ ಹೇಳ್ಬಿಟ್ಟಿದ್ರಿ. ಓಕೆ.
Because ನಾವು ನಾಟಕಗಳು ಮಾಡ್ತಿದ್ದಿದ್ದು
ಇಲ್ಲ, ಕೆಲವ್ರು ಏನು ಮಾಡ್ತಾರೆ, ಯು ಪಿ ಎಸ್ ಸಿ ಮಾಡೋದಿದೆ, ಅದಿದೆ ಇದೆ ಅಂತ ಇಟ್ಕೊಂಡು ಹೋಗ್ತಾರೆ.
ಇಲ್ಲ, ಏನಾಗಿತ್ತು because Sandeep was a part of Deeksha.
ಹ್ಞೂ ಹ್ಞೂ
ನಾವೆಲ್ಲರೂ ನಾಟಕಗಳು ಮಾಡ್ತಿರ್ಬೇಕಾದ್ರೆ ಇವರೆಲ್ಲ ಬರೋರು, ಆಫೀಸ್ ಅವರೆಲ್ಲ ಬರೋರು.
ಬರೋರು.
ಸೊ ಇವರೆಲ್ರಿಗೂ ಗೊತ್ತಿತ್ತು we are all actors, stage ಮೇಲೆ ಮಾಡ್ತೀವಿ ಅಂತ.
Then it.
ನಾನು ಸಿನಿಮಾ ಮಾಡ್ತೀನಿ ಅಂತ ಎಲ್ರಿಗೂ, ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು.
ಹ್ಞೂ ಹ್ಞೂ
So it was very clear. ಖಂಡಿತ ಹೋಗಿ ಬನ್ನಿ ಹೋಗಿ ಬನ್ನಿ ಅಂತ ಅವ್ರ ಪಾಪ ಖುಷಿ ಖುಷಿಯಾಗಿ ಕಳಿಸ್ಕೊಟ್ರು.
ಹ್ಞೂ
ಹೋದೆ, ಅದು ಬಿಟ್ಟಿದ್ದೆ ನಾನು. ಸೊ ಆ ಟೈಮಲ್ಲಿ ಈ ಆಡಿಷನ್ಸ್ ಎಲ್ಲ ಆಗಿ ಇದಾಗಿದ್ದು.
ಹ್ಞೂ ಹ್ಞೂ
ಸೊ ಆ ಸಿನಿಮಾಗಳು ಎರಡು ಸಿನಿಮಾ ಯಾವುದು ಮುಹೂರ್ತ ಆಗಿತ್ತು, ಅದು ಅನ್ಫಾರ್ಚುನೇಟ್ಲಿ ಎರಡೂ ಫ್ಲೋರ್ಗೆ ಹೋಗಲಿಲ್ಲ. ಸೀರಿಯಲ್ ಸ್ಟಾರ್ಟ್ ಆಯಿತು. ಆಮೇಲೆ ಹಾಗೆ ಉಳ್ಕೊಂಬಿಟ್ಟೆ. Because ಒಂದೊಂದು ಬಿಲೀಫ್ ಇದೆ that if you want be a hero, if you want be a lead lead roles ಮಾಡಬೇಕು ಅಂದರೆ you have to be accessible full time.
ಎಷ್ಟು ಆಡಿಷನ್ಸ್ ಅಟೆಂಡ್ ಮಾಡಿದ್ರಾ?
ಏನೊಂದು ಇನ್ನೂರು ಇನ್ನೂರೈವತ್ತು ಮುನ್ನೂರಾದರೂ ಮಿನಿಮಮ್ ಆಗಿರುತ್ತೆ, ಮಿನಿಮಮ್ ಆಗಿರುತ್ತೆ.
ಓಕೆ. Success ratio?
ತುಂಬ ಕಡಿಮೆ, ಒನ್ ಪರ್ಸೆಂಟ್ ಆದರೂ ಹೆಚ್ಚೇ ಇಲ್ಲ.
ಓಕೆ.
ಸೊ ತುಂಬ ಜನ ಆ್ಯಕ್ಟರ್ಸ್ ಆಗಬೇಕು ಅಂತಿರೋರು ತಿಳ್ಕೊಬೇಕಾಗಿರೋದು ಅದೇ. ಈಗ ಮೊನ್ನೆನೂ ನಾವು ಬಿಲಾರಂಗ ಭಾಷಾ ಇದಕ್ಕೆ ಆಡಿಷನ್ಸ್ಗೆ ಹೋಗಿದ್ವಿ, ನಮ್ಮ ತಂಡ ಹೋಗಿತ್ತು, ನಮ್ಮ ಟೀಮನ್ನು ಕರೆದಿದ್ರು ಅವರು.
ಹ್ಞೂ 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 ಹ್ಞೂ
ಅಲ್ಲೂ ಅಷ್ಟೇ ಕೆಲವು ಹುಡುಗರು who like passionately want to be actors. ಅಣ್ಣ ನಂಗಿದು there is a lot riding on this audition ಅಣ್ಣ, ನನ್ಗೆ ಆಗಲೇಬೇಕು, ನನಗೊಂದು ಡ್ರೀಮ್ ಇದೆ, ಕನಸಿದೆ, ನಾನು ಸಿನಿಮಾಲ್ ಮಾಡಬೇಕು, ನೆಗೆಟಿವ್ ರೋಲ್ ಮಾಡಬೇಕು. ಕರೆಕ್ಟು, ಅದೆಲ್ಲ ಇದೆ. ಬಟ್ ನೀನು ಆಡಿಷನ್ ಮಾಡಿದ್ಯಾ, ಮಾಡಿದೆ ಅಂತಲೂ ಮರ್ತು ಬಿಡು, ಬಿಟ್ಟು ಬಿಡಬೇಕು.
ಹ್ಞೂ
ಅಲ್ಲಿಂದ ಕಾಲ್ ಬಂತು ಅಂದರೆ ಬಂತು, ಇಲ್ಲ ಅಂದರೆ ಇಲ್ಲ.
ಇಲ್ಲ.
ನೀನು the moment ನೀನು ಅದನ್ನ ಆವತ್ತು ಆಡಿಷನ್ ಕೊಟ್ಟಿದ್ದೆ ಅದಾಗ್ತಿಲ್ಲ, ಇನ್ನೂ ಯಾಕೆ ಕಾಲ್ ಬಂದಿಲ್ಲ, ನಾನು ಒಳ್ಳೆ ಆ್ಯಕ್ಟರ್ ಹೌದೋ ಅಲ್ವೋ, ಆ ಥರ ತುಂಬ ಫ್ಯಾಕ್ಟರ್ಸ್ ಇದೆ ಅಲ್ಲಿ. ಕೆಲವು ಸಲ ಲುಕ್ಸ್ ಮ್ಯಾಚ್ ಆಗಬೇಕು, ಅಥವಾ ಅವ್ರು ಪ್ರಾಬಬ್ಲಿ ಅವ್ರ ಅವರ ಇವಾಗ ಹಾ ಅವ್ರು ಏನಿರುತ್ತೆ ಅದಕ್ಕೆ ಮ್ಯಾಚ್ ಆಗದೆ ಇರ್ಬೋದು ನಾವು, ಅಥವಾ ಭಾಷೆ ಶೈಲಿ ಬೇರೆ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು.
ಕಲ್ಪನೆ ಏನಿದೆ,
ಇವಾಗ ಬೆಂಗಳೂರು ಕನ್ನಡ ಮಾತಾಡೋರ್ಗೆ ನೀವು ಮಂಗಳೂರು ಕನ್ನಡ ಮಾತಾಡಿ ಅಂದ್ರೆ ಅದು ಆಕ್ವರ್ಡ್ ಆಗಿ ಕೇಳುತ್ತೆ, ಅಥವಾ ಉತ್ತರ ಕರ್ನಾಟಕದ ಶೈಲಿ ಮಾತಾಡಿ ಅಂದ್ರೆ ಕಷ್ಟ ಆಗುತ್ತೆ.
ಅಫ್ಕೋರ್ಸ್.
ಸೊ ಆ ಥರ ತುಂಬಾ ಫ್ಯಾಕ್ಟರ್ಸ್ ಇರುತ್ತೆ ಮಾಡಿ.
ಅಂದರೆ ಈ ರಿಯಲೈಸೇಷನ್ ಆಗಿದೆ ಯಾವಾಗ? ಅಂದರೆ first ಆಡಿಷನಲ್ಲಿ ಸಾಧ್ಯನೇ ಇಲ್ಲ.
I think it took of course course not I think ನನಗೆ ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸ್ ಆದರೂ ಬೇಕಾಯಿತು.